ಈ ಟೈಮಲ್ಲಿ ತುಂಬ ಜನ ನಿಮ್ಗೊಂದು ಮಾತು ಹೇಳ್ತಾ ಇರ್ಬೇಕಪ್ಪ, ಏನು ಅಂತಂದರೆ, ಇನ್ನೇನು ನಿಶಾ ಎಲ್ಲ ಸಿನಿಮಾ ಸೀರಿಯಲ್ಸ್ ಎಲ್ಲ ಮಾಡ್ತಾ ಇದೆಯಾ, ಮನೆನೂ ಕಟ್ಟಿದೆ ಹಾಂ ಅಂತ.
ಮದ್ವೆನೂ ಆಗ್ಬಿಡು ಅಂತನಾ? ಇಲ್ಲಪ್ಪ, ಈಗ ತುಂಬ ಜವಾಬ್ದಾರಿ ಜಾಸ್ತಿ ಆಗಿದೆಯಲ್ಲ, ಈಗ ಮದುವೆ ಎಲ್ಲ ಯೋಚನೆ ಇಲ್ಲ.
ಆ ಥರ ಏನು ಯಾರು? ಹಾಂ ಮೇಡಮ್, ಅದೇ ನೀವು ಫೋಟೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರೆ ಕಮೆಂಟ್ಸ್ ಬರುತ್ತೆ ಕೆಲವೊಂದು, ನೋಡಿರ್ತೀರ ಅನಿಸುತ್ತೆ.
ಹ್ಮ್ ಹ್ಮ್
ಸೀರಿಯಲಲ್ಲಿರೋ ಜೋಡಿ ರಿಯಲಾಗಿ ಜೋಡಿ ಆಗಬೇಕಂತೆಲ್ಲ ನಾವು ತುಂಬ ಅಬ್ಸರ್ವ್ ಮಾಡಿದ್ದೀವಿ. ನೀವು ಮಾಡಿದ್ದೀರೆಲ್ಲ ಗೊತ್ತಿಲ್ಲ, ಅದಕ್ಕೊಂದು ರಿಯಾಕ್ಷನ್ ಏನಾದ್ರು ಕೊಡ್ಬೋದಾ ಅಂತ ನೀವು?
ಯಾ ಅಂದ್ರೆ ಜನ ಅಷ್ಟು ಅದನ್ನ ತುಂಬಾ ಏನೋ ನಮ್ ನಮ್ ನಾವ್ ದಿನಾ ನೋಡ್ತಿದ್ದೀವಿ ಇವ್ರನ್ನ, ನಮ್ಮ ಮನೆಯವ್ರೇನೋ ಥರ ನೋಡ್ತಿರ್ತಾರಲ್ಲ, ಸೊ ಅವ್ರಿಗೆಲ್ಲೋ ಇವಾಗ ಈ ಪ್ರಾಜೆಕ್ಟ್ ಅಂತ ಅಲ್ಲ, ಯಾವ ಪ್ರಾಜೆಕ್ಟ್ ಮಾಡುವಾಗ್ಲೂ ಒಂದು ಒಂದು ಫಸ್ಟ್ ಒಂದು ಒಂದು ಐದಾರು ತಿಂಗಳು ಅವ್ರಿಗೆ ಇಷ್ಟ ಆಗಲ್ಲ, ಆಮೇಲೆ ಸಡನ್ನಾಗಿ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಓ ಇವರಿಬ್ಬರೇ ಮದುವೆ ಆಗ್ಬಿಟ್ರೆ ಚೆನ್ನಾಗಿರತ್ತೆ ಅಂತಾರೆ. ಇದು ಈ ಹಳೆ ಪ್ರಾಜೆಕ್ಟಿಗೂ ಇದೇ ಮಾತು ಬಂದಿತ್ತು, ಈ ಪ್ರಾಜೆಕ್ಟಿಗೂ ಅದೇ ಮಾತು, ಚೆನ್ನಾಗಿದೆ ಜೋಡಿ, ನೀವಿಬ್ಬರೇ ಯಾಕೆ ಮದುವೆ ಆಗಬಾರ್ದು ಅಂತ.
ಹೌದು.
ಅಂದರೆ ಅಷ್ಟು ಚೆನ್ನಾಗಿ ನಮ್ಮ ಆನ್ ಸ್ಕ್ರೀನ್ ಕೆಮಿಸ್ಟ್ರಿ ಅಷ್ಟು ಚೆನ್ನಾಗಿ ಇಷ್ಟ ಆಗಿದೆ, ಅಷ್ಟು ಚೆನ್ನಾಗಿ ಎಲ್ಲರೂ ಆಕ್ಸೆಪ್ಟ್ ಮಾಡಿದ್ದಾರೆ ಅಂತ ಖುಷಿ ಆಗುತ್ತೆ. ಅದು ಬಿಟ್ಟರೆ ಅಲ್ಲ, ಏನು ನ್ಯೂಸ್ ಅಂತೆಲ್ಲ ಏನೂ ಇಲ್ಲ.
ಸೊ ಈ ಮೂಲಕ ಇಲ್ಲ ಅಂತ ಸ್ಪಷ್ಟಪಡಿಸ್ತಾ ಇದ್ದೀರಾ ಅಂತ ಅನ್ಕೊಬೋದಾ ನಾವು ಅಥವಾ?
ಹೌದು.
ಹೌದಾ, ಸರಿ ಮೇಡಮ್, ಓಕೆ. ಖುಷಿ.